ಸಂಜೆ ಧೃತಿಯನ್ನು ಟೆರೆಸ್ ಮೇಲೆ ಕರೆದುಕೊಂಡು ಹೋಗಿ ಅವಳ ಜೊತೆ ಬೆಳಗ್ಗೆ ರೇಗಿದ್ದಕ್ಕೆ ಸಾರಿ ಕೇಳಿ ಎಲ್ಲ ವಿಷಯವನ್ನು ವಿವರಿಸಿ ಹೇಳಿದ. ನೀನು ಬೈದಿದ್ದು ತಪ್ಪು ತಾನೆ, ಸಾರಿ ಕೇಳು ಅಂತ ಧೃತಿ ಹೇಳಿದಾಗ ತಪ್ಪೆ, ಆದರೆ ಪ್ರತಿ ಸಲ ಇಬ್ಬರು ಮುನಿಸಿಕೊಂಡಾಗ ನಾನೇ ಸೊತ್ತು ಸಾರಿ ಕೇಳಿದ್ದೀನಿ. ನಾನು ಪ್ರೀತಿ ಮಾಡೋ ಹುಡುಗಿಗೆ ಬಾಯಿ ತುಂಬ ಬೈದಿದ್ದು ಅವಳು ತಪ್ಪು ತಾನೆ, ಅದಕ್ಕೆ ಸಾರಿ ಕೇಳು ಅಂದರೆ ಕೇಳಲ್ಲ ಅಂತಾಳೆ, ಎಷ್ಟು ಕೊಬ್ಬು ಗೊತ್ತಾ ಅವಳಿಗೆ ಎಂದವನೇ ಮುಖ ಚಿಕ್ಕದು ಮಾಡಿ, ಆದರೂ ಅವಳನ್ನು ಬಿಟ್ಟು ಇರೋದಕ್ಕೂ ಆಗ್ತಿಲ್ಲ, ಸಾರಿ ಕೇಳೋಕ್ಕೂ ಮನಸ್ಸು ಒಪ್ಪುತ್ತಿಲ್ಲ ಕಣೆ ಅಂತ ಹೇಳಿದಾಗ ಸರಿ ನಿನ್ನಿಷ್ಟ ಏನಾದರೂ ಮಾಡ್ಕೋ ಅಂತ ಹೇಳಿದಳು. ಅದೇ ಸಂಜೆ ಧೃತಿ ಅಣ್ಣ ಧನ್ವಿತ್ ಬಂದು ಅವರನ್ನು ಊರಿಗೆ ವಾಪಸ್ ಕರೆದುಕೊಂಡು ಹೋಗಿದ್ದ. ರಾತ್ರಿ ಊಟ ಮಾಡುವಾಗ ಮಾತು ಶುರು ಮಾಡಿದ ಪ್ರಸನ್ನ ಅವರು, ಮೀನಾ ಧೃತಿನ ಇಷ್ಟು ಬೇಗ ಯಾಕೆ ಕಳುಹಿಸಿದೆ, ಇನ್ನೆರಡು ದಿನ ಉಳಿಸ್ಕೋಬೇಕಿತ್ತು ಅಂತ ಹೇಳಿದಾಗ, ಅಮ್ಮಗೆ ಹುಷಾರಿಲ್ಲ ರೀ, ಅದಕ್ಕೆ ಅಣ್ಣ ಕಳುಹಿಸು ಅಂತ ಹೇಳಿದ, ನನಗೂ ಕಳುಹಿಸೋಕೆ ಇಷ್ಟ ಇರಲಿಲ್ಲ, ಆದರೂ ಕಳುಹಿಸಿದೆ ಅಂತ ಹೇಳಿದರು. ಧೃತಿನಾದರೂ ಉಳಿಸ್ಕೋಬೇಕಿತ್ತು, ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ದರೆ ಚಂದ ಅಂತ ಹೇಳಿದ ಪ್ರಸನ್ನ ಅವರ ಮಾತಿಗೆ ಹೌದು ರೀ ಅಂತ ಹೇಳಿದ ಜ್ಯೋತಿ, ಅದಕ್ಕೆ ನಾನು ಒಂದು ಆಲೋಚನೆ ಮಾಡಿದ್ದೀನಿ ಅಂತ ಹೇಳಿದರು. ಊಟ ಮಾಡುತ್ತಿದ್ದ ಮೂವರು ತಲೆ ಎತ್ತಿ ಅವರನ್ನು ನೋಡಿದಾಗ, ನಾವು ನಮ್ಮ ಅಬ್ಬಿಗೆ ಮದುವೆ ಮಾಡಬಹುದು ಅಲ್ವಾ, ಏನಂತೀರಾ, ಸೊಸೆ ಬಂದರೆ ಮಗಳು ಥರ ಮನೆಯಲ್ಲಿ ಇರ್ತಾಳೆ ಅಂತ ಹೇಳಿದಾಗ ಅಭಿ ತಿನ್ನುತ್ತಿದ್ದ ತುತ್ತು ಅವನ ನೆತ್ತಿಗೇರಿತು. ಅಮ್ಮ ಇಷ್ಟು ಬೇಗ ಮದುವೆನಾ, ಇನ್ನು ಎರಡು ವರ್ಷ ಮದುವೆ ಸುದ್ದಿ ತೆಗಿಬೇಡ ಎಂದವನೇ ತಟ್ಟೆ ಖಾಲಿ ಮಾಡಿ ರೂಮ್ ಸೇರಿದ. ನಿನ್ನ ಆಲೋಚನೆ ಸರಿ ಇದೆ, ಆದರೆ ಅವನಿಗೆ ಇನ್ನು ಮದುವೆ ವಯಸ್ಸು ಆಗಿಲ್ಲ, ಅವನು ಹೇಳಿದಂತೆ ಎರಡು ವರ್ಷ ಸುಮ್ಮನೆ ಇರು ಅಂತ ಹೇಳಿದರು ಪ್ರಸನ್ನ. ಆರ್ಯ ಅವರ ಅಮ್ಮನ ಮುಖ ನೋಡಿ, ಅಮ್ಮ ಮದುವೆ ಮಾಡೋಕೆ ಇನ್ನೂ ತುಂಬ ಟೈಮ್ ಇದೆ, ಸುಮ್ಮನೆ ಯಾಕೆ ಇವಾಗಲೇ ಅಣ್ಣನ ನೆಮ್ಮದಿ ಹಾಳು ಮಾಡೋಕೆ ನೋಡುತ್ತೀಯಾ ಅಂದವನಿಗೆ, ಅವನ ನೆಮ್ಮದಿ ನಾನು ಯಾಕೋ ಹಾಳು ಮಾಡಲಿ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ತಿನ್ನೋ ಅಂತ ರೇಗಿದರು. ಬಾಯಿ ಮುಚ್ಚಿಕೊಂಡು ಹೆಂಗಮ್ಮ ತಿನ್ನೋದು ಅಂತ ನಗುತ್ತಾ ಕೇಳಿದವನಿಗೆ ತಲೆ ಮೇಲೆ ಮುಟಕಿ ಅಡುಗೆ ಮನೆಗೆ ಹೋದರು. ಅವಳ ಪ್ಲಾನ್ ನಿನ್ನ ಅಣ್ಣನ ಮದುವೆ ತಿಳ್ಕೊ, ಇನ್ನು ಅದನ್ನು ಕಾರ್ಯರೂಪಕ್ಕೆ ತರೋವರೆಗೂ ಅವಳಿಗೆ ಸಮಾಧಾನ ಇರಲ್ಲ ಅಂತ ಹೇಳಿದರು. ಅಪ್ಪ ಮಗನ ಗೊತ್ತಾ ಮಾತು ಊಟ ಮುಗಿಸಿದರು. ಮರುದಿನ ಬೆಳಗ್ಗೆ ತಿಂಡಿ ತಿಂದು ಆಫೀಸ್ಗೆ ರೆಡಿ ಆಗುತ್ತಿದ್ದ ಗಂಡನ ಬಳಿ ಬಂದವರೇ ಏನೋ ಕೇಳಲು ಹಿಂಜರಿಯುತ್ತಾ ಇದ್ದವರನ್ನು ಏನೆಂದು ಕೇಳಿದಾಗ ಅಭಿ ಮದುವೆ ಬಗ್ಗೆ ಏನು ಯೋಚನೆ ಮಾಡಿದ್ರಿ ಅಂತ ಕೇಳಿದರು. ಇಷ್ಟು ಬೇಗ ಮದುವೆ ಯಾಕೆ ಅವನಿಗೆ ಅಂದರು. ಜ್ಯೋತಿ ಅವರು ಮುಖ ಸಪ್ಪಗೆ ಮಾಡಿದ್ದು ನೋಡಿ, ನಿನ್ನ ತಲೆಯಲ್ಲಿ ಇರೋ ವಿಷಯ ಹೇಳು ಮಾರಾಯ್ತಿ, ಆಮೇಲೆ ನನ್ನ ಯೋಚನೆ ಬಗ್ಗೆ ಹೇಳ್ತೀನಿ ಅಂತ ಹೇಳಿದಾಗ ಅದು ನಮ್ಮ ಅಭಿಗೆ ಭಕ್ತಿನ ತಂದುಕೊಳ್ಳೋಣ ಅಂತ ರಾಗವಾಗಿ ಹೇಳಿದರು ಜ್ಯೋತಿ. ಪ್ರಸನ್ನ ಅವರು ಸ್ವಲ್ಪ ಹೊತ್ತು ಯೋಚಿಸಿ, ನಿನ್ನ ಆಸೆ ಒಳ್ಳೆಯದು, ನಿನ್ನ ಸೆಲೆಕ್ಷನ್ ಚೆನ್ನಾಗಿದೆ, ಆದರೆ ಅಭಿ ಒಪ್ಪಿಕೋಬೇಕು. ಇವಾಗ ತಾನೇ ಆ ಹುಡುಗಿ ಡಿಗ್ರಿ ಮುಗಿಸಿದೆ, ಅದರ ಆಸೆ ಕನಸುಗಳು ಮುಖ್ಯ, ಯಾವುದಕ್ಕೂ ದುಡುಕಬೇಡ, ಮೊದಲು ಆರ್ಯ ಮಧ್ಯೆ ಆ ಹುಡುಗಿ ಮನಸ್ಸಲ್ಲಿ ಏನಿದೆ ತಿಳ್ಕೊ ಅಂತ ಹೇಳಿದಾಗ ಆರ್ಯ ಮನಸ್ಸಲ್ಲಿ ಏನಿರುತ್ತೆ ಅಂತ ಕೇಳಿದರು. ಅವರು ಇಬ್ಬರ ಅಭಿಪ್ರಾಯ ಮೊದಲು ಮುಖ್ಯ ಕಣೆ, ಅವರ ನಡುವೆ ಇರೋದು ಬರೀ ಸ್ನೇಹನ ಇಲ್ಲ ಪ್ರೀತಿ ಗೀತಿ ಅಂತ ಏನಾದರೂ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡು, ಆಮೇಲೆ ಅಭಿ ಹತ್ತಿರ ಮಾತಾಡು ಆಯ್ತಾ ಅಂತ ಹೇಳಿದಾಗ ಜ್ಯೋತಿಗೂ ಅದು ಸರಿ ಅನಿಸಿತು. ತಿಂಡಿ ತಿಂದು ಸೋಫಾ ಮೇಲೆ ಕುಳಿತು, ಅಣ್ಣ ಕೊಡಿಸಿದ ಹೊಸ ಸ್ಕ್ರೀನ್ ಟಚ್ ಫೋನಲ್ಲಿ ಮದುವೆ ಮನೆಯಲ್ಲಿ ತೆಗೆದಿದ್ದ ಫೋಟೋಗಳನ್ನು ನೋಡುತ್ತಿದ್ದವನ ಬಳಿ ಬಂದು ಅವನ ಪಕ್ಕ ಕುಳಿತು ಅವನ ತಲೆ ಸವರುತ್ತಾ, ಏನು ನೋಡ್ತಿದ್ದೀಯಾ ಆರ್ಯ ಅಂತ ಕೇಳಿದಾಗ, ಫೋಟೋಗಳು ಕಣಮ್ಮ ಅಂತ ಹೇಳಿದ. ನಿನ್ನ ಒಂದು ಮಾತು ಕೇಳ್ತೀನಿ, ನಿಜ ಹೇಳ್ತೀಯಾ ಅಂದವರನ್ನು ನೋಡುತ್ತಾ ಫೋನನ್ನು ಪಕ್ಕಕ್ಕೆ ಇಟ್ಟವನೇ ಅವನ ಅಮ್ಮನ ಮಡಿಲಿನಲ್ಲಿ ತಲೆ ಇಟ್ಟು, ನಾನು ಸುಳ್ಳು ಹೇಳುವಂಥದ್ದು ಏನು ಕೇಳ್ತೀಯಾ, ನಿಜಾನೇ ಹೇಳ್ತೀನಿ ಕೇಳಮ್ಮ ಅಂತ ಹೇಳಿದ. ಅದು ತಪ್ಪು ತಿಳ್ಕೊಂಬೇಡ, ಏನೇ ಇದ್ರೂ ನಿಜ ಹೇಳು ಮಗನೇ ಅಂತ ಅವನ ತಲೆ ಕೂದಲಲ್ಲಿ ಕೈ ಆಡಿಸುತ್ತಾ ಹೇಳಿದಾಗ, ಅದೇನು ಕೇಳಿ ಮಾತೆ, ನಿಮ್ಮ ಮಾತಿಗೆ ಸತ್ಯವನ್ನೇ ನುಡಿಯುವೆ ಅಂತ ನಾಟಕದ ರೀತಿ ಹೇಳಿದನು. ಮತ್ತೆ ನೀನು ಭಕ್ತಿ ಪ್ರೀತಿ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಒಮ್ಮೆಲೆ ಎದ್ದು ಕುಳಿತವ ಅವರ ಮುಖ ನೋಡಿದ. ತಾಯಿಯಿಂದ ಈ ಮಾತನ್ನು ಎಂದು ನಿರೀಕ್ಷಿಸಿರಲಿಲ್ಲ. ಅವರನ್ನು ಆಶ್ಚರ್ಯವಾಗಿ ನೋಡುತ್ತಾ, ನಿಂಗೆ ಯಾಕಮ್ಮ ಹಾಗೆ ಅನ್ನಿಸ್ತು ಅಂತ ಮುಖ ಸಪ್ಪಗೆ ಮಾಡಿ ಕೇಳಿದವನ ಭಾವನೆ ಅರ್ಥವಾದವರಂತೆ, ತಪ್ಪು ತಿಳ್ಕೊಂಬೇಡ ಆರ್ಯ, ನಿಮ್ಮ ಮೇಲೆ ಅನುಮಾನ ಪಡ್ತಿಲ್ಲಪ್ಪ ಅಂತ ಹೇಳುತ್ತಿದ್ದಾಗ, ಅವಳ ಮೇಲೆ ವಿಶೇಷವಾದ ಪ್ರೀತಿ ಇದೆ, ಕಾಳಜಿ ಇದೆ, ಗೌರವ ಇದೆ, ಅವಳು ಯಾವಾಗಲೂ ನನ್ನ ಜೊತೆ ಇರಬೇಕು ಅನ್ನೋ ಸ್ವಾರ್ಥನೂ ಇದೆ. ಯಾಕಂದರೆ ಅವಳು ನನ್ನ ಆತ್ಮೀಯ ಗೆಳತಿ ಕಣಮ್ಮ, ಗೆಳತಿಯಾಗಿ ಇರ್ತಾಳೆ, ಅವಳನ್ನು ಯಾವತ್ತೂ ಪ್ರೇಯಸಿ ಥರ ನೋಡಿಲ್ಲ, ನಿನ್ನ ಆಣೆ ಅಂತ ಹೇಳಿದಾಗ ಅವರು, ಸಾರಿ ಮಗನೇ, ನಿಂಗೆ ನೋವು ಕೊಡೋಕೆ ಕೇಳಿಲ್ಲ, ಸುಮ್ಮನೆ ಹಾಗೆ ಕೇಳಿದ್ದು ಅಷ್ಟೆ. ಅದು ಸರಿ, ಅವಳು ಯಾರನ್ನಾದರೂ ಪ್ರೀತಿ ಮಾಡ್ತಿದ್ದಾಳಾ ಅಂತ ಕೇಳಿದರು. ಯಾರೂ ಇಲ್ಲ ಅಂತ ಹೇಳಿದ. ಅವಳನ್ನು ಯಾರಾದರೂ ಪ್ರೀತಿ ಮಾಡ್ತಿದ್ದಾರಾ ನಿಂಗೆ ಗೊತ್ತಿರೋ ಥರ ಅಂತ ಹೇ ಕೇಳಿದಾಗ, ತುಂಬ ಪ್ರಪೋಸ್ಗಳು ಬರ್ತಿದ್ದಾವೆ, ಅವಳು ಓಕೆ ಮಾಡಿಲ್ಲ, ಮನಸ್ಸಲ್ಲಿ ಮಾಡೋಕೆ ನಾನು ಬಿಡ್ತಿರಲಿಲ್ಲ ಅಂದುಕೊಂಡ ಅಂತ ಹೇಳಿದವ. ಹೌದು, ಯಾಕೆ ಇದೆಲ್ಲ ಕೇಳುತ್ತಿದ್ದೀಯಾ ಅಂತ ಕೇಳಿದಾಗ, ನಿಮ್ಮ ಅಣ್ಣನಿಗೆ ಅವಳನ್ನು ತಂದುಕೊಳ್ಳೋಣ ಅಂತ ಆಸೆ ಪಡ್ತಿದ್ದೀನಿ ಆರ್ಯ, ನೀನು ಏನಂತೀಯ ಅಂತ ಅವನನ್ನು ಕೇಳಿದಾಗ ಅವನ ಮುಖ ಖುಷಿಯಲ್ಲಿ ಅರಳಿತು. ಎಂಥ ಆಸೆ ನಿಂದು, ಸೂಪರ್, ನಿನ್ನ ತಲೆಗೆ ಹೇಗೆ ಬಂತು ಈ ಐಡಿಯಾ ಅಂತ ಹೇಳಿದಾಗ, ತುಂಬ ದಿನದಿಂದ ಆಸೆ ಇತ್ತು ಕಣೋ, ಪೂಜೆಯಲ್ಲಿ ಮದುವೆ ಮನೆಯಲ್ಲಿ ಅವರು ಇಬ್ಬರನ್ನು ಜೊತೆಗೆ ನೋಡಿದಾಗ ಇಬ್ಬರ ಜೋಡಿ ನೋಡಿ ಹಾಗೆ ಅನಿಸುವುದು, ಗೊತ್ತಿರೋ ಹುಡುಗಿ ಒಳ್ಳೆಯವಳು, ಅದಕ್ಕೆ ಈ ವಿಚಾರ ನಿಂಗೆ ಒಪ್ಪಿಗೆನಾ ಅಂತ ಕೇಳಿದಾಗ, ಆದಷ್ಟು ಬೇಗ ಈ ವಿಚಾರ ಮಾತಾಡು, ನಂಗಂತೂ ಸಖತ್ ಖುಷಿ ಆಗ್ತಿದೆ, ಅಣ್ಣನ ಜೊತೆ ಮದುವೆಯಾದರೆ ಅವಳು ಯಾವಾಗಲೂ ಇಲ್ಲೇ ಇರ್ತಾಳೆ, ಆವಾಗ ಅವಳ ಜೊತೆ ಎಷ್ಟು ಬೇಕಾದರೂ ಕಿತ್ತಾಡ್ಬೋದು, ಜಗಳ ಆಡ್ಬೋದು, ಎಷ್ಟು ಬೇಕಾದರೂ ರೇಗಿಸ್ಬೋದು ಅಂತ ಖುಷಿಯಿಂದ ಹೇಳಿದವ. ಅಮ್ಮ ಅಣ್ಣ ಒಪ್ಪಿದ್ನಾ ಅಂತ ಕೇಳಿದ. ಇನ್ನು ಇದನ್ನು ಅವನ ಹತ್ತಿರ ಮಾತಾಡಿಲ್ಲ ಕಣೋ, ನಿನ್ನ ಅಪ್ಪನಿಗೆ ನಿಂಗೆ ಅಷ್ಟೇ ಗೊತ್ತಿರೋದು, ಅವನಿಗೆ ಗೊತ್ತಿಲ್ಲ ಅಂದವರೇ ಒಪ್ಪಿಕೊಳ್ಳುತ್ತಾನೆ ಬಿಡು, ಅವಳಿಗೇನು ಕಡಿಮೆ ಇದೆ ಅಂತ ಹೇಳಿದರು ಜ್ಯೋತಿ. ಏನು ಕಡಿಮೆ ಇಲ್ಲ, ಅಕಸ್ಮಾತ್ ಅಣ್ಣ ಅಂತಸ್ತು ನೋಡಿದ್ರೆ ಅಂತ ಆರ್ಯ ಹೇಳಿದಾಗ, ನನಗೆ ಅದೆಲ್ಲ ಮುಖ್ಯ ಅಲ್ಲ, ಅವನನ್ನು ಒಪ್ಪಿಸೋ ಜವಾಬ್ದಾರಿ ನಂದು, ಭಕ್ತಿ ಈ ಮನೆ ಸೊಸೆ ಹಾಗೆ ಆಗ್ತಾಳೆ, ಅವಳನ್ನು ಒಪ್ಪಿಸು ಜವಾಬ್ದಾರಿ ನಿಂದು ಅಂತ ಹೇಳಿದಾಗ ನಾನು ಒಪ್ಪಿಸಲ್ಲ ಅಂತ ಹೇಳಿದ. ಯಾಕೆ ಅಂತ ಕೇಳಿದಾಗ ಇಬ್ಬರು ಮಾತಾಡ್ತಿಲ್ಲ, ಜಗಳ ಮಾಡಿಕೊಂಡಿದ್ದೇವೆ ಅಂತ ಚಿಕ್ಕ ಮಕ್ಕಳಂತೆ ಮುಖ ಊದಿಸಿ ಹೇಳಿದಾಗ, ಅದಕ್ಕೇನಾ ಮದುವೆ ಮನೆಯಲ್ಲಿ ಮಾತನಾಡದೆ ದೂರ ದೂರ ಇದ್ದಿದ್ದು ಅಂದರು. ಹ್ಞೂ ಎಂಬಂತೆ ತಲೆ ಆಡಿಸಿದ. ಯಾಕೆ ಜಗಳ ಅಂದರು. ಅಮ್ಮನ ಮುಂದೆ ನಿಜ ಹೇಳ್ದೆ, ಏನೇನೋ ಹೇಳಿದ್ಲು, ಅದಕ್ಕೆ ಬೈದಿದ್ದೆ, ಸಾರಿ ಕಣೆ ಅಂದರೆ ಕೇಳೋದಿಲ್ಲ.
ಅಂತ ಹೇಳಿದ್ಲು. ಅದಕ್ಕೆ ಮಾತಾಡಲಿಲ್ಲ. ಸ್ವಲ್ಪ ಸುಳ್ಳು ಸ್ವಲ್ಪ ಸತ್ಯ ಹೇಳಿದ. ಅಲ್ಲ ಕಣೋ, ನೀನು ಬೈದು ಅವಳು ಸಾರಿ ಕೇಳಬೇಕು, ನಿಂದು ಎಂಥದ್ದು ನ್ಯಾಯ? ನೀವೇನಾದರೂ ಮಾಡ್ಕೊಳ್ಳಿ, ನಿಮ್ಮದು ಎರಡು ದಿನದ ಮುನಿಸು, ಆದರೆ ನನ್ನ ನಿರ್ಧಾರ ಮಾತ್ರ ಚೇಂಜ್ ಆಗಲ್ಲ. ಈಗಲೇ ಯಾರತ್ರನೂ ಏನು ಮಾತಾಡಬೇಡ ಅಂತ ಹೇಳುತ್ತಾ ಎದ್ದು ಹೋದರು ಜ್ಯೋತಿ. ಸರಿ ಎಂದವ ಅವಳು ಈ ಮನೆಗೆ ಸೊಸೆಯಾಗಿ ಬಂದರೆ ಎಂಬ ಮುಂದಿನ ಕಲ್ಪನೆ ಮಾಡಿಕೊಂಡವನಿಗೆ ಮನಸ್ಸಲ್ಲಿ ಖುಷಿಗೆ ಕುಣಿಯುವಂತೆ ಆಗಿತ್ತು. ಈ ಕಡೆ ಕೆಲಸ ಮಾಡುತ್ತಿರುವ ಜಾಗದಲ್ಲಿ ತನಗೆ ಬಂದಿರುವ ಪ್ರೇಮ ನಿವೇದನೆಯನ್ನು ಒಪ್ಪಿಕೊಳ್ಳೋದೋ ಬಿಡೋದೋ ಎಂದು ಗೊತ್ತಾಗದೆ ಇಷ್ಟು ದಿನ ಇದೆಲ್ಲದರಿಂದ ನನ್ನ ಪಾರು ಮಾಡುತ್ತಿದ್ದ ಆರ್ಯ ನೆನಪಾಗಿದ್ದ ಭಕ್ತಿಗೆ. ಭಕ್ತಿ ಐದನೇ ಸೆಮ್ನ ಡಿಗ್ರಿ ಟೈಮಲ್ಲಿ ಅವಳ ಜೊತೆ ಕೆಲಸ ಮಾಡುವವರು ಹೇಳಿದರು ಎಂದು ಬೇರೆ ಒಂದು ಆಫೀಸಿನಲ್ಲಿ ಖಾಲಿ ಇರುವ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗಿದ್ದಳು. ಅವಳ ತಂದೆ ವಯಸ್ಸಿನ ಮ್ಯಾನೇಜರ್ ಅವಳ ಇಷ್ಟು ದಿನ ಓದುತ್ತಾ ಪಾರ್ಟ್ ಟೈಮ್ ಕೆಲಸ ಮಾಡಿದ್ದು ತಿಳಿದು ಕೆಲಸದ ಅನುಭವದಿಂದ ಅವಳಿಗೆ ಪಾರ್ಟ್ ಟೈಮ್ ಕೆಲಸವನ್ನು ಕೊಟ್ಟಿದ್ದರು. ಡಿಗ್ರಿ ಮುಗಿದ ನಂತರ ಇಲ್ಲೇ ಕೆಲಸ ಮುಂದುವರೆಸುವಂತೆ ಹೇಳಿದಾಗ ನಗುಮುಖದಿಂದ ವಂದಿಸಿದ್ದಳು. ಅವಳ ಸಹಜ ಸೌಮ್ಯ ಸ್ವಭಾವ ಅವರಿಗೆ ಅವಳ ಮೇಲೆ ಒಂದು ವಿಶೇಷವಾದ ಅನುಭೂತಿ ಭಾವ ಮೂಡಿಸಿತು. ಅವಳನ್ನು ಮಗಳಂತೆ ನೋಡುತ್ತಿದ್ದರು. ಅಲ್ಲಿ ಕೆಲಸ ಮಾಡುತ್ತಿರುವವರನ್ನು ಒಳ್ಳೆ ರೀತಿಯಲ್ಲಿ ನೋಡುತ್ತಾ ಎಲ್ಲರೊಂದಿಗೆ ಚೆನ್ನಾಗಿದ್ದರು. ಯಾರಾದರೂ ಮೊದಲೇ ತಿಳಿಸದೆ ರಜಾ ಹಾಕಿದರೆ ಕೆಲಸಕ್ಕೆ ಬರೋದಿಲ್ಲ, ಸಣ್ಣಗೆ ಗದರುತ್ತಿದ್ದರು ವಿನಃ ಯಾರ ಮೇಲೂ ದರ್ಪ ತೋರಿಸಿ ರೇಗುತ್ತಿರಲಿಲ್ಲ. ಆದರೆ ಅವರ ಪೋಸ್ಟಿಗೆ ಹೊಸ ಮ್ಯಾನೇಜರ್ ಬರುತ್ತಾರೆ ಅಂತ ತಿಳಿದಾಗಿನಿಂದ ಅಲ್ಲಿಗೆ ಕೆಲಸ ಮಾಡುತ್ತಿದ್ದ ಎಲ್ಲರಿಗೂ ಬೇಸರ ಆಗಿತ್ತು. ಆರ್ಯನೊಡನೆ ಜಗಳ ಆದಾಗ ಎರಡು ದಿನ ಕೆಲಸಕ್ಕೆ ಬಾರದ ಭಕ್ತಿಗೆ ಆ ಎರಡು ದಿನದಲ್ಲಿ ಹೊಸ ಮ್ಯಾನೇಜರ್ ಬಂದಿರೋದು ಗೊತ್ತಿರಲಿಲ್ಲ. ಎರಡು ದಿನದ ನಂತರ ಸ್ವಲ್ಪ ಲೇಟಾಗಿ ಕೆಲಸಕ್ಕೆ ಬಂದವಳೆ ಮೆಟ್ಟಿಲು ಹತ್ತಿದಳು. ಇನ್ನೇನು ಲಿಫ್ಟ್ ಓಪನ್ ಆಗಿ ಹೊರಗೆ ಹೋಗಬೇಕು, ಅಷ್ಟರಲ್ಲಿ ಹೊರಗಿಂದ ಬಂದ ವ್ಯಕ್ತಿ ಅವಳಿಗೆ ಡಿಕ್ಕಿ ಹೊಡೆದಿದ್ದರು. ತಿರುಗಿ ನೋಡಿದಾಗ ಅದು ಹೊಸ ಮುಖ, ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ವಯಸ್ಸಿನವರು. ಇದೇ ಮೊದಲ ಬಾರಿಗೆ ಆಫೀಸ್ನಲ್ಲಿ ಅವರನ್ನು ನೋಡಿದಳು ಅವಳು. ಸಾರಿ ಕೇಳುತ್ತಾ ತಲೆ ಎತ್ತಿ ಭಕ್ತಿಯನ್ನು ನೋಡಿದವ ಕಣ್ಣನ್ನು ಮಿಟುಕಿಸದೆ ಅವಳನ್ನು ನೋಡುತ್ತಾ ನಿಂತಿದ್ದ. ಅವಳು ಏನು ಹೇಳದೆ ಆಫೀಸ್ ಒಳಗೆ ಹೋದಳು. ಅವಳನ್ನೇ ನೋಡುತ್ತಾ ನಿಂತವ ಅವಳು ಅಲ್ಲಿಂದ ಹೋದಾಗ ಎಚ್ಚೆತ್ತು ಲಿಫ್ಟ್ ಒಕ್ಕಿದ. ಅವನ ಮನಸ್ಸು ಮಾತ್ರ ಅವಳ ಹಿಂದೆಯೇ ಹೋಗಿತ್ತು. ನೋಡಿದ ಮೊದಲ ಬಾರಿಗೆ ಅವನ ಹೃದಯವನ್ನು ಕದ್ದು ತನ್ನಲ್ಲಿ ತೆಗೆದುಕೊಂಡು ಹೋಗಿದ್ದಳು ಭಕ್ತಿ. ಯಾರು ಇವಳು? ನಾನು ಇಲ್ಲಿ ಮೊದಲ ಸಲ ಇವಳನ್ನು ನೋಡುತ್ತಿರುವುದು. ಪಾರ್ಟ್ ಟೈಮ್ ಕೆಲಸ ಮಾಡೋರು ಈ ಟೈಮಿಗೆ ಬರ್ತಾರೆ ಅಂತ ಅರುಣ್ ಸರ್ ಹೇಳಿದ್ರು. ಮೋಸ್ಟ್ಲಿ ಇವಳು ಹಾಗೆ ಬರೋಳು ಇರಬಹುದು. ನಾನು ಈ ಟೂ ಡೇಸ್ನಲ್ಲಿ ನೋಡೇ ಇಲ್ಲ. ಇವಳ ಬಗ್ಗೆ ಹೇಗೆ ತಿಳಿದುಕೊಳ್ಳುವುದು, ಯಾರನ್ನ ಕೇಳೋದು ಯೋಚಿಸುತ್ತಾ ಲಿಫ್ಟ್ನಿಂದ ಹೊರಗೆ ಹೋಗಿದ್ದ. ತನ್ನ ಡೆಸ್ಕ್ಗೆ ಬಂದು ಕುಳಿತವಳು ಕೆಲಸ ಕೈಗೆತ್ತಿಕೊಳ್ಳುವ ಮೊದಲೇ ಅವಳ ಸಹೋದ್ಯೋಗಿ ಪೂಜಾ ಅವಳ ಬಳಿ ಬಂದು ಎರಡು ದಿನದ ವರದಿಯನ್ನು ಒಪ್ಪಿಸಿದಳು. ಆಫೀಸಿನಲ್ಲಿ ನಡೆಯುವ ಎಲ್ಲ ವಿಷಯಗಳನ್ನು ಇವಳಿಗೆ ವಿವರಿಸುವವಳು ಇವಳೇ. ಚೆಲ್ಲ ಚೆಲ್ಲಾಗಿ ಆಡುವ ಪೂಜಾ ನಡವಳಿಕೆ ಭಕ್ತಿಗೆ ಇಷ್ಟ ಆಗದಿದ್ದರೂ ಕೆಲಸ ಮಾಡುವ ಜಾಗದಲ್ಲಿ ಯಾರಾದರೂ ಒಬ್ಬರು ಸ್ನೇಹಿತರಂತೆ ಇರಬೇಕೆಂದು ಅವಳ ಜೊತೆ ಮಾತನಾಡುತ್ತಿದ್ದಳು. ಹೊಸ ಮ್ಯಾನೇಜರ್ ಬಂದಿದ್ದಾರೆ, ಇವಾಗ ತಾನೇ ಏನೋ ಕೆಲಸಕ್ಕೆ ಹೊರಗಡೆ ಹೋದರು ಅಂತ ಹೇಳಿದಾಗ ನನಗೆ ಎದುರಿಗೆ ಸಿಕ್ಕಿದ್ದು ಹೊಸ ಮ್ಯಾನೇಜರ್ ಎಂಬುದನ್ನು ಅರಿತಳು. ಕೆಲಸದ ಕಡೆ ಗಮನ ಹರಿಸಿದಳು. ಇನ್ನು ಇನ್ನೂ ಚಿಕ್ಕ ಏಜ್, ನೋಡೋದಕ್ಕೆ ಮುದ್ದು ಮುಖದ ಸುಂದರ ಯುವಕ, ಕುರುಚಲು ಗಡ್ಡ, ಅವನ ಮುಖಕ್ಕೆ ಹೊಂದುವಂಥ ಮೀಸೆ, ಅವನ ಶಾಂತ ಸ್ವಭಾವ ಅವನ ಮುಖದಲ್ಲೇ ಎದ್ದು ಕಾಣುತ್ತಿತ್ತು. ಎಂತಹ ಹುಡುಗಿಯನ್ನು ಮೊದಲ ನೋಟದಲ್ಲೇ ತನ್ನತ್ತ ಸೆಳೆಯುವ ಅವನ ಜಿಮ್ನಲ್ಲಿ ಪಳಗಿಸಿದ ಬಲಿಷ್ಠ ಮೈಕಟ್ಟು, ಮೃದು ಮಾತು. ಆಫೀಸ್ಗೆ ಬಂದ ದಿನವೇ ಅಲ್ಲಿದ್ದ ಹುಡುಗಿಯರನ್ನು ಅವನ ಸುಳಿಯಲ್ಲಿ ಬಂಧಿಸಿದ. ಆಫೀಸಿನಲ್ಲಿ ಇದ್ದ ಹುಡುಗಿಯರ ಇವಾಗಿನ ಕ್ರಶ್ ಅವನೇ. ಸ್ವಲ್ಪವೇ ಇದ್ದ ಹುಡುಗಿಯರನ್ನು ಕಡಿಮೆ ಸಮಯದಲ್ಲಿ ತನ್ನ ಕಡೆಗೆ ಗಮನ ಸೆಳೆದವನ ಮೇಲೆ ಹುಡುಗರಿಗೆ ಸ್ವಲ್ಪ ಜಲಸಿ ಆಗಿದ್ದಂತೂ ಸುಳ್ಳಲ್ಲ. ಹುಡುಗಿಯರೆಂದರೆ ಸ್ವಲ್ಪ ದೂರವೇ ಇರುತ್ತಿದ್ದ. ಹಾಗಂತ ಹುಡುಗಿಯರ ಸಹವಾಸವೇ ಇರದವ ಅಲ್ಲ. ಅವನಲ್ಲಿ ಕೆಲವರೇ ಆಯ್ದು ಗೆಳತಿಯರು ಇದ್ದರು ಅಷ್ಟೆ. ಪ್ರೀತಿ ಗೀತಿ ಎಲ್ಲ ಹತ್ತಿರ ಸುಳಿಯದಂತೆ ಹುಷಾರಿಂದ ಇದ್ದವನ ಹೃದಯವನ್ನು ಅವನಿಗೆ ಗೊತ್ತಿಲ್ಲದೆ ಮೊದಲ ಭೇಟಿಯಲ್ಲೇ ಕದ್ದಿದ್ದಳು ಭಕ್ತಿ ಎಂಬ ಚೆಲುವೆ. ಅಂದಿನಿಂದ ಪ್ರತಿದಿನ ಅವಳನ್ನು ಕದ್ದು ನೋಡುವುದೇ ಅವನ ಕಾಯಕ. ಅವಳಿಗೆ ಗೊತ್ತಾಗದಂತೆ ನೋಡುತ್ತಿದ್ದವ ಅವಳನ್ನು ಅತಿಯಾಗಿ ಪ್ರೀತಿಸಲು ಶುರು ಮಾಡಿದ್ದ. ಹುಡುಗಿಯರೇ ಅವನೊಡನೆ ಮಾತನಾಡಲು ನೆಪ ಹುಡುಕಿ ಬರುವವರ ಮಧ್ಯ ತಾನು ಆಯಿತು ತನ್ನ ಕೆಲಸವಾಯಿತು ಎಂಬಂತೆ ಇರುತ್ತಿದ್ದವಳ ಮೇಲೆ ಅವನ ಕಣ್ಣು ಮನಸ್ಸಿನ ಗಮನ ದಿನಗಳು ಉರುಳುತ್ತರೂ ಅವಳ ಬಗ್ಗೆ ಸಣ್ಣ ಮಾಹಿತಿಯು ಸಿಗದಿದ್ದಾಗ ಅವನಿಗೆ ಸ್ವಲ್ಪ ಬೇಸರವಾಯಿತು. ಮೊದಮೊದಲು ಆಕರ್ಷಣೆ ಇರಬಹುದು ಎಂದುಕೊಂಡವ ಕ್ರಮೇಣ ಅವಳು ಇಲ್ಲದಿದ್ದಾಗ, ಅವಳು ಬಾರದ ದಿನ ಅವನ ಮನಸ್ಸಿನ ಚಡಪಡಿಕೆ ಅವನಿಗೆ ಪ್ರೀತಿಯಾಗಿದೆ ಎಂಬ ಖಾತ್ರಿ ಮಾಡಿತು. ಬೆಳಿಗ್ಗೆ ಒಮ್ಮೆ, ಮಧ್ಯಾಹ್ನ ಒಮ್ಮೆ ಎಲ್ಲರ ಕಾರ್ಯವೈಖರಿ ಗಮನಿಸುವಂತೆ ಆಫೀಸನ್ನು ಒಂದು ರೌಂಡ್ ಹೊಡೆಯುವ ನೆಪದಲ್ಲಿ ಅವಳನ್ನು ಸಮೀಪಿಸಿ ಮುಂದೆ ಹೋಗುತ್ತಿದ್ದ. ಅವನ ಕಣ್ಣು ಇತ್ತೀಚೆಗೆ ಜಾಸ್ತಿ ತನ್ನ ಮೇಲೆ ಇರೋದು ಇವಳಿಗೆ ತಿಳಿದಾಗಿನಿಂದ ಅವನ ಹತ್ತಿರ ಸುಳಿದರೆ ಮೈಯೆಲ್ಲ ನಡುಕ ಶುರುವಾಗುತ್ತಿತ್ತು ಭಕ್ತಿಗೆ. ಅವನನ್ನು ಒಮ್ಮೆಯೂ ಕಣ್ಣೆತ್ತಿ ನೋಡುವ ಧೈರ್ಯ ಮಾಡಲಿಲ್ಲ. ಅವನ ಜೊತೆ ಮಾತನಾಡುವ ಸಂದರ್ಭವೂ ಅವಳಿಗೆ ಬಂದಿರಲಿಲ್ಲ. ಒಮ್ಮೆ ಅರುಣ್ ಸರ್ ಜೊತೆ ಮಾತನಾಡುತ್ತಾ ನಿಂತಿದ್ದವಳನ್ನು ನೋಡುತ್ತಾ ಬಂದವ, ಏನ್ ಸರ್ ತುಂಬ ಡೀಪ್ ಡಿಸ್ಕಷನ್ ಮಾಡ್ತಿದ್ದೀರಾ ಅಂತ ಕೇಳಿದಾಗ, ಅಯ್ಯೋ ಹಾಗೇನಿಲ್ಲ ಸರ್, ಈ ಹುಡುಗಿ ನಿಮಗೆ ಗೊತ್ತಿರಬೇಕಲ್ವಾ, ಇಲ್ಲೇ ಕೆಲಸ ಮಾಡುತ್ತಿದ್ದಾಳೆ, ಮುಂದಿನ ವಾರದಿಂದ ಎಕ್ಸಾಮ್ ಇದಾವೆ ಅಂತ ಹೇಳಿದ್ಲು, ಅದರ ಬಗ್ಗೆ ಮಾತಾಡ್ತಿದ್ವಿ ಎಂದು ಹೇಳಿದರು. ಓಕೆ ಓಕೆ ಕಂಟಿನ್ಯೂ ಎಂದು ಹೇಳಿ ಅವಳನ್ನು ಕಿರುಗಣ್ಣಿನಲ್ಲಿ ನೋಡಿ ಅವನ ಕ್ಯಾಬಿನ್ ಸೇರಿದ. ಅವರು ಮತ್ತೆ ತಮ್ಮ ಕೆಲಸದ ಕಡೆ ಗಮನ ಹರಿಸಿದರು. ಪೂಜಾ ಯಾವಾಗಲೂ ಹೊಸ ಮ್ಯಾನೇಜರ್ ಹಾಗೆ ಹೀಗೆ ಅಂತ ಹೇಳಿದಾಗ ಕೇಳಿ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಸುಮ್ಮನೆ ಆಗುತ್ತಿದ್ದಳು. ಅವಳಿಗೆ ಆರ್ಯನೊಡನೆ ಆಗಿದ್ದ ಜಗಳ ನೋವು ಯಾರ ಬಗ್ಗೆನೂ ಯೋಚಿಸಲು ಬಿಡುತ್ತಿರಲಿಲ್ಲ. ಆದರೆ ಇತ್ತೀಚೆಗೆ ಅವನ ನಡವಳಿಕೆ ಅವಳಲ್ಲಿ ಸಂಶಯ ಮೂಡಿಸಿತು. ಸ್ನೇಹಿತರೊಂದಿಗೆ ಹೇಳಲು ಮರೆತವಳು ಎಕ್ಸಾಮ್ ಹಾಗೂ ಅಶೋಕ್ ಅಣ್ಣನ ಮದುವೆಗೆ ಹೆಚ್ಚು ಕಡಿಮೆ ಹತ್ತು ದಿನಗಳಷ್ಟು ರಜಾ ಹಾಕಿದ್ದಳು. ಅಶೋಕ್ ಅಣ್ಣನ ಮದುವೆ ಮುಗಿದ ನಂತರ ನಂತರ ರಜಾ ಮುಗಿಸಿ ಬೆಳಗ್ಗೆನೆ ಕೆಲಸಕ್ಕೆ ಬಂದವಳಿಗೆ ಎದುರು ಸಿಕ್ಕಿದಳು ಪೂಜಾ. ಏನಮ್ಮ ಸುಂದರಿ, ಎಲ್ಲೋಗಿದ್ದೆ ಇಷ್ಟು ದಿನ, ಇಷ್ಟು ಬೇಗ ಬಂದಿದ್ಯಾ ಯಾಕೆ ಅಂತ ಕೇಳಿದವಳ ಮುಖ ನೋಡುತ್ತಾ, ಎಕ್ಸಾಮ್ಗೆ ರಜೆ ಹಾಕಿದ್ದೆ, ಇನ್ಮೇಲೆ ಇಷ್ಟೊತ್ತಿಗೆ ಬರೋದು ಎಂದು ಹೇಳುವಾಗ, ರಜೆ ಹಾಕುವಾಗ ಮ್ಯಾನೇಜರ್ ಹತ್ತಿರ ಪರ್ಮಿಷನ್ ತಗೋಬೇಕು ಅಂತ ಗೊತ್ತಾಗ್ಲಿಲ್ವಾ ಪೂಜಾ ಕೇಳಿದಾಗ, ತಗೊಂಡಿದ್ದೆ ಎಂದು ಹೇಳಿದಳು. ಮುದುಕಪ್ಪನ ಬಳಿ ಕೇಳಿದ್ದೀಯಾ ಅಂದಳು. ಅವರು ನಿನ್ನ ತಂದೆಯ ವಯಸ್ಸಿನವರು, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು. ಇವಾಗ ಅವರತ್ರ ಕೇಳಿದ್ದಕ್ಕೆ ನಿಂಗೆ ಏನಾಯಿತು ಅಂದಳು. ಏನೂ ಆಗಿಲ್ಲ, ನಿನ್ನನ್ನು ಬಂದಮೇಲೆ ಕ್ಯಾಬಿನ್ಗೆ ಕಳಿಸೋಕೆ ಹೇಳಿದ್ದಾರೆ ಕರ್ಣ ಸರ್. ಹೋಗು, ಹೋಗಿ ಅವರು ಮಾಡೋ ಮಂಗಳಾರತಿ ಮಾಡಿಸಿಕೊಂಡು ಬಾ ಅಂತ ಭಕ್ತಿ ಮುಖ ನೋಡುತ್ತಾ ವ್ಯಂಗ್ಯವಾಗಿ ನಗುತ್ತಾ ಹೋದಳು. ಭಕ್ತಿಗೆ ಇವಾಗ ಅವಳು ಹೇಳಿದ ವಿಷಯ ತಲೆಗೆ ಹೋಗಿತ್ತು. ಹೌದು, ಹೊಸ ಮ್ಯಾನೇಜರ್ ಹತ್ತಿರ ನಾನು ರಜೆ ಕೇಳಬೇಕಿತ್ತು ಅಂತ ಅಂದುಕೊಂಡವಳೆ ನಡುಗುತ್ತಾ ಅವನ ಕ್ಯಾಬಿನ್ ಕಡೆ ನಡೆದ. ಅವಳಿಗೆ ಗಂಟಲೊಣಗಿತ್ತು. ಸ್ವಲ್ಪವೇ ಡೋರ್ ಸರಿಸಿ "May I in coming sir" ಎಂದು ಕೇಳಿದವಳನ್ನು ತಲೆ ಎತ್ತದೆ ಕಮಿಂಗ್ ಎಂದಿದ್ದ. ಸರ್ ಬರೋಕೆ ಹೇಳಿದ್ರಂತೆ ಅಂತ ಸಣ್ಣ ದನಿಯಲ್ಲಿ ಕೇಳಿದವಳನ್ನು ಒಮ್ಮೆಲೆ ಮುಖವೆತ್ತಿ ನೋಡಿದ. ಇಷ್ಟು ದಿನ ಅವಳನ್ನು ನೋಡದೆ ಇದ್ದವನಿಗೆ ಒಂದೊಂದು ಕ್ಷಣವೂ ಯುಗದಂತೆ ಭಾಸವಾಗುತ್ತಿತ್ತು. ಆದರೆ ಇಂದು ತನ್ನ ಎದುರು ನಿಂತಿದ್ದ ಮನದರಸಿಯನ್ನು ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ಕರ್ಣ. ಅವನ ನೋಟ ಇವಳಲ್ಲಿ ಸಂಕೋಚ ತರಿಸುತ್ತಿತ್ತು. ಸರ್ ಬರೋಕೆ ಹೇಳಿದ್ರಂತೆ ಅಂತ ಮತ್ತೊಮ್ಮೆ ಹೇಳಿದಾಗ ಅವಳ ಗುಂಗಿನಿಂದ ಹೊರಬಂದವ, ನೋಡಿ ಮಿಸ್, ಸಾರಿ, ನಿಮ್ಮ ಹೆಸರು ಅಂತ ಕೇಳಿದ. ಗೊತ್ತಿದ್ದರೂ ಗೊತ್ತಿಲ್ಲದವನಂತೆ ಭಕ್ತಿ ಅಂದಳು. ಹಾ ನೋಡಿ ಮಿಸ್ ಭಕ್ತಿ, ಇಷ್ಟು ದಿನ ರಜೆ ಹಾಕಿದ್ರೆ ಅದಕ್ಕೆ ನನ್ನ ಹತ್ತಿರ ಪರ್ಮಿಷನ್ ತಗೋಬೇಕು ಅಂತ ಅನಿಸಲಿಲ್ವಾ ಅಂತ ಕೇಳಿದಾಗ, ಅದು ಸರ್ ನಾನು ಅರುಣ್ ಸರ್ಗೆ ಹೇಳಿದೆ ಅಂದಳು. ಹ್ಞೂ ಹೌದಾ, ಇಲ್ಲಿ ಮ್ಯಾನೇಜರ್ ಯಾರು ಅಂತ ಸ್ವಲ್ಪ ಹೇಳ್ತೀರಾ ಅಂತ ಮುಗುಳು ನಗೆಯಿಂದ ಕೇಳಿದಾಗ ಅವನು ನಗುಮುಖದಿಂದ ಹೇಳಿದ್ದು ಅವಳಿಗೆ ಮುಜುಗರದಂತಾಗಿ ತಲೆ ತಗ್ಗಿಸಿ ನಿಂತಿದ್ದಳು. ಮುಖ ಸಪ್ಪಗೆ ಮಾಡಿ ತಲೆ ತಗ್ಗಿಸಿ ನಿಂತಿದ್ದವಳನ್ನು ನೋಡುತ್ತಿದ್ದವನಿಗೆ ಗಟ್ಟಿಯಾಗಿ ತಬ್ಬಿಕೊಳ್ಳುವ ಬಯಕೆಯಾಯಿತು. ಅವಳ ಮುದ್ದು ಮುಖವನ್ನು ನೋಡುತ್ತಿದ್ದವನಿಗೆ ಎಳೆ ಮಗುವಂತೆ ಎತ್ತಿಕೊಂಡು ಮುದ್ದಾಡುವ ಆಸೆಯಾಗಿತ್ತು. ಇನ್ನು ಎದುರಿಗೆ ಇದ್ದರೆ ನನ್ನನ್ನು ನಾನೇ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗಲ್ಲ ಅಂದುಕೊಂಡವ ಚೇರ್ ಬಿಟ್ಟು ಎದ್ದು ಅವಳಿಂದ ಸ್ವಲ್ಪವೇ ಅಂತರದಲ್ಲಿ ನಿಂತಿದ್ದ. ಅವನು ಹತ್ತಿರ ಬಂದು ನಿಂತಾಗ ಅವಳ ಎದೆ ಬಡಿತ ಹೆಚ್ಚಾಗಿತ್ತು. ಮತ್ತೊಮ್ಮೆ ರಜೆ ಬೇಕಿದ್ದರೆ ನನ್ನ ಕೇಳಿ, ಈ ಥರ ತಪ್ಪು ಮಾಡಬೇಡಿ ಅಂತ ಹೇಳಿದಾಗ ಸುಮ್ಮನೆ ತಲೆ ಆಡಿಸಿದವಳ ಮೇಲೆ ಪ್ರೀತಿ ಉಕ್ಕಿ ಬಂದಿತ್ತು ಅವನಿಗೆ. ಹ್ಞೂ ಗುಡ್ ಅಂದವನೇ ಅವಳ ಕೈಗೆ ಒಂದು ಫೈಲನ್ನು ಕೊಟ್ಟಿದ್ದ. ಅದನ್ನು ಆಶ್ಚರ್ಯದಿಂದ ನೋಡಿದವಳೆ, ಇದನ್ನು ಯಾಕೆ ನನಗೆ ಕೊಟ್ಟಿದ್ದೀರಾ ಸರ್, ನನ್ನ ಕೆಲಸ ಫೈಲ್ ನೋಡೋದು ಅಲ್ಲ ಅಂದಳು. ಹ್ಞೂ ಗೊತ್ತಿದೆ, ಇದು ನಿಮ್ಮ ಕೆಲಸ ಅಲ್ಲ, ಆದರೆ ನಿಮಗೆ ಸಂಬಂಧಿಸಿದ ಕೆಲಸ. ಸೊ ಹೋಗಿ ನೀವು ಒಬ್ಬರೇ ಇದ್ದಾಗ ನೋಡಿ, ಓದಿ, ಆಮೇಲೆ ಅದಕ್ಕೆ ರಿಪ್ಲೈ ನೀಡಿ ಅಂದಾಗ ಅವನನ್ನು ಗೊಂದಲದಲ್ಲಿ ನೋಡುತ್ತಾ ಸರಿ ಎಂಬಂತೆ ತಲೆ ಆಡಿಸಿದಳು. ನೀವು ಇನ್ನು ಹೊರಡಿ ಎಂದವನು ಹೇಳಿದಾಗ ಹೊರಗೆ ಓಡಿದವಳೆ ಭಯದಲ್ಲಿ ಹಿಡಿದಿದ್ದ ಉಸಿರನ್ನು ಹೊರಗೆ ದಬ್ಬಿದಳು. ಫೈಲ್ ತಂದವಳೆ ಯಾರಿಗೂ ಕಾಣದಂತೆ ಟೇಬಲ್ ಕೆಳಗಡೆ ಇಟ್ಟು ಬಾಕಿ ಇದ್ದ ಕೆಲಸ ನೋಡುವಾಗ ಅಲ್ಲಿಗೆ ಬಂದ ಪೂಜಾ ಏನು ಹೇಳಿದ್ರು ಸರ್ ಅಂದಳು. ಇವಳು ಕೇಳೋದಕ್ಕೆ ಬಂದೇ ಬರುತ್ತಾಳೆ ಅಂತ ಗೊತ್ತಿತ್ತು ಭಕ್ತಿಗೆ. ಮತ್ತೊಮ್ಮೆ ಈ ಥರ ಮಾಡಬೇಡಿ ಅಂತ ಹೇಳಿದ್ರು ಅಷ್ಟೇ ಅಂದಳು. ಇಷ್ಟೊತ್ತು ಬರೀ ಅದೊಂದೇ ಮಾತು ಅಷ್ಟೇನ ಹೇಳಿದ್ದು ಅಂದಾಗ ಭಕ್ತಿಗೆ ಕೋಪ ಬಂದು ಸರಿಯಾಗಿ ಬೈಯಬೇಕು ಅಂದುಕೊಂಡಳಾದರೂ ಏನು ಮಾತನಾಡದೆ ಸುಮ್ಮನೆ ಇದ್ದಳು. ಅವಳಿಂದ ಉತ್ತರ ಬಾರದಿದ್ದಾಗ ತುಟಿ ಕೊಂಕಿಸಿ ಮುಖ ತಿರುವಿ ನಡೆದಿದ್ದಳು. ಇವಳು ಕೆಲಸ ಮಾಡುವುದಕ್ಕಿಂತ ಇಂಥ ವಿಷಯವನ್ನು ಮೂಗು ತೂರಿಸೋದು ಜಾಸ್ತಿ ಅಂದುಕೊಂಡಳು. ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿ ಇದ್ದಾಗ ಮೆಲ್ಲಗೆ ಫೈಲ್ ಓಪನ್ ಮಾಡಿ ನೋಡಿದಳು ಭಕ್ತಿ. ಅದನ್ನು ನೋಡಿದವಳಿಗೆ ಆಶ್ಚರ್ಯವಾಗಿತ್ತು. ಅದರಲ್ಲಿ ಇದ್ದಿದ್ದು ಖಾಲಿ ಹಾಳೆಗಳು. ಹಾಳೆಗಳನ್ನು ತಿರುಗಿಸಿ ನೋಡಿದವಳಿಗೆ ಆ ಹಾಳೆಗಳ ಮಧ್ಯೆ ಇದ್ದ ಲೆಟರ್ ಸಿಕ್ಕಿತು. ಅದನ್ನು ತೆಗೆದುಕೊಂಡವಳೆ ಬ್ಯಾಗಿನಲ್ಲಿ ಹಾಕಿಕೊಂಡು ಬಾಕಿ ಇದ್ದ ಕೆಲಸ ಮುಂದುವರಿಸಿದಳು. ಸ್ವಲ್ಪ ಸಮಯದ ನಂತರ ಲೆಟರ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋದವಳು ಲೆಟರ್ ತೆಗೆದು ನೋಡಲು ಕವಿತೆ ಜೊತೆ ಅವನ ಪ್ರೇಮ ನಿವೇದನೆ ಮಾಡಿದ. ಅದನ್ನು ನೋಡಿದವಳ ಹೃದಯ ಬಡಿತ ಅವಳಿಗೆ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಇಲ್ಲಿಯವರೆಗೂ ಇವಳಿಗೆ ಬಂದಿರೋ ಪ್ರಪೋಸ್ಗಳು ಏನು ಕಡಿಮೆ ಇರಲಿಲ್ಲ. ಅವಳ ಜೊತೆ ಬರೋದು, ಪ್ರಪೋಸ್ ಮಾಡೋದು, ರೋಸ್ ಕೊಟ್ಟು ಹೇಳಿದವರು ಪ್ರಪೋಸ್ ಮಾಡುವ ನೆಪದಲ್ಲಿ ಅವಳಿಗೆ ಕಾಟ ಕೊಡೋದು ಬಂದವರು ತುಂಬ ಜನ. ಆದರೆ ಇವನು ಹಳೆ ಸಿನಿಮಾದಲ್ಲಿ ಬರುವಂತೆ ಪ್ರೇಮ ಪತ್ರ ಬರೆದಿದ್ದ. ಅವಳಿಗೆ ಏನು ಮಾಡಬೇಕೆಂದು ತಿಳಿಯದೆ ಅದನ್ನು ಮಡಚಿಟ್ಟುಕೊಂಡು ಹೊರಗೆ ಹೋದಳು. ತನ್ನ ಡೆಸ್ಕ್ ಬಳಿ ಬಂದವಳೆ ಅದನ್ನು ಬ್ಯಾಗಲ್ಲಿ ಇಟ್ಟು ಗೊಂದಲದಲ್ಲಿ ಇದ್ದವಳಿಗೆ ಆರ್ಯ ನೆನಪಾಗಿದ್ದ. ಕಾಲ್ ಮಾಡಿ ಹೇಳೋಣ ಅಂದುಕೊಂಡವಳು ಫೋನ್ ತೆಗೆದುಕೊಂಡು ಅವನ ನಂಬರ್ಗೆ ಕಾಲ್ ಮಾಡಬೇಕು ಅನ್ನುವಷ್ಟರಲ್ಲಿ ಮಾತು ಬಿಟ್ಟಿರೋದು ನೆನಪಾಗಿತ್ತು. ಇವಾಗ ಅವನು ಇದ್ದಿದ್ದರೆ ಏನಾದರೂ ಸಹಾಯ ಮಾಡಿರೋನು ಅಂದುಕೊಂಡು ಮೋಹಿತ್ಗೆ ಕಾಲ್ ಮಾಡಿ ಮಾತನಾಡಬೇಕು ಸಿಗು ಅಂದಳು. ಇವಳು ಕಾಲ್ ಮಾಡೋಕ್ಕೂ ಮುಂಚೆ ಫೋನ್ ಮಾಡಿ ಮಾತನಾಡಬೇಕು ಅಂತ ಹೇಳಿದ ಆರ್ಯ. ಅದಕ್ಕೆ ಕಾಫಿ ಡೇಯಲ್ಲಿ ಸಿಗುವಂತೆ ಹೇಳಿದ. ಮೋಹಿತ್ ಇವಳನ್ನು ಕಾಫಿ ಡೇಗೆ ಬರೋಕೆ ಹೇಳಿದ. ಸರಿ ಅಂತ ಸಂಜೆ ಕೆಲಸ ಮುಗಿಸಿ ಅವನು ಹೇಳಿದ ಜಾಗಕ್ಕೆ ಹೋದಾಗ ಅಲ್ಲಿ ಅಶೋಕ್ ಒಬ್ಬನೇ ಇರೋದು ನೋಡಿದಳು. ಹಾಯ್ ಮಾಡುತ್ತಾ ಹೋಗಿ ಕುಳಿತವಳನ್ನು ನೋಡಿದ. ಅಶೋಕ್, ಯಾಕೆ ಡಲ್ಲಾಗಿದ್ದೀಯಾ, ಏನಾಯಿತು ಅಂತ ಕೇಳಿದ. ಏನೂ ಇಲ್ಲ ಕಣೋ, ಮೋಹಿತ್ ಎಲ್ಲಿ ಅಂದಾಗ ಬರ್ತಿದ್ದೀನಿ ಅಂತ ಹೇಳಿದ ಕಣೆ ಎಂದು ಹೇಳಿದನು. ಭಕ್ತಿ ಬಂದು ಐದು ನಿಮಿಷಕ್ಕೆ ಆರ್ಯ ಜೊತೆಗೆ ಬಂದ ಮೋಹಿತ್. ಏನೇ ಆಗಲೇ ಬಂದು ಬಿಟ್ಟಿದ್ದೀಯಾ ಅಂತ ತಲೆ ತಗ್ಗಿಸಿ ಕುಳಿತಿದ್ದವಳನ್ನು ಕೇಳುತ್ತಾ ಕುಳಿತುಕೊಂಡನು ಮೋಹಿತ್. ತಲೆ ಎತ್ತಿ ನೋಡಿದವಳೆ ಆರ್ಯ ಬಂದಿರುವುದು ನೋಡಿ, ಇವಾಗ ತಾನೇ ಬಂದೆ ಕಣೋ, ಐದು ನಿಮಿಷ ಆಗಿರಬಹುದು ಅಂದಳು. ಕಾಫಿ ಆರ್ಡರ್ ಮಾಡಿ ಕುಡಿದರು. ಮಾತಾಡಬೇಕು ಸಿಗು ಅಂತ ಇಬ್ಬರು ಮೌನವಾಗಿ ಇರೋದು ನೋಡಿ ಯಾರು ಮಾತನಾಡದೆ ಇದ್ದರೆ ಹೇಗೆ ಹೇಳು ಎಂದು ಮೋಹಿತ್ ಹೇಳಿದಾಗ ಆರ್ಯ ಮೊದಲು ಮಾತು ಶುರು ಮಾಡಿದವನೇ, ಮುಂದಿನ ಸ್ಟಡಿ ಬಗ್ಗೆ ಮಾತಾಡಬೇಕಿತ್ತು, ನಾನು ಎಂ ಬಿ ಎ ಮಾಡಬೇಕು ಅಂತ ಇದ್ದೀನಿ, ನೀವು ಏನು ಮಾಡ್ತೀರಾ ಅಂದಾಗ ಅಶೋಕ್, ನಾನಿನ್ನ ಓದೋದಿಲ್ಲ ಕಣೋ, ಡಿಗ್ರಿ ಆಗಿದೆ ಸಾಕು, ಕೆಲಸ ಸಿಗುತ್ತೆ. ಅಣ್ಣ ಇವಾಗಿನ್ನೂ ಮದುವೆ ಆಗಿದ್ದಾನೆ, ಸ್ವಲ್ಪ ಸಾಲ ಇದೆ, ನಾನು ಓದೋಕೆ ಹೋದರೆ ದುಡ್ಡಿಗೆ ತೊಂದರೆ ಆಗ್ಬೋದು, ಅದಕ್ಕೆ ಕೆಲಸಕ್ಕೆ ಹೋದರೆ ಮನೆಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳಿದ.
ನಾನು ಎಂ ಬಿ ಎ ಮಾಡೋ ಪ್ಲ್ಯಾನ್ ಮಾಡಿದ್ದೆ, ಸರಿ ಆಗಿದ್ರೆ ಇಬ್ಬರು ಹೋಗೋಣ ಬಿಡೋ ಮೋಹಿತ್ ಅಂದಾಗ ಹ್ಞೂ ಅಂತ ಹೇಳಿದ ಆರ್ಯ. ನೀನು ಏನೇ ಮಾತಾಡಬೇಕು ಅಂದೆ, ಯಾಕೆ ಸಪ್ಪಗೆ ಇದೆಯಾ, ಏನಾಯಿತು ಅಂತ ಅವಳನ್ನು ಕೇಳಿದ ಮೋಹಿತ್. ಅವನು ಹೇಳಿದ್ದು ಕೇಳಿ ಅವಳನ್ನು ನೋಡಿದ ಆರ್ಯನಿಗೆ ಅವಳು ಏನೋ ಗೊಂದಲದಲ್ಲಿ ಇದ್ದಾಳೆ ಎಂಬುದು ತಿಳಿಯಿತು. ಆರ್ಯ ಇದ್ದಾನೆ, ಇವನ ಮುಂದೆ ಹೇಳಿದರೆ ಕಾಲೇಜಿನಲ್ಲಿ ಮಾಡುತ್ತಿದ್ದ ಹಾಗೆ ಕರ್ಣ ಸರ್ ಹತ್ರ ಹೋಗಿ ಜಗಳ ಮಾಡಿದರೆ ಆಮೇಲೆ ನನ್ನ ಕೆಲಸ ಯೋಚಿಸಿದವಳಿಗೆ ಇವಾಗ ಏನು ಹೇಳೋದು ಬೇಡ ಅನಿಸಿತು. ಏನೂ ಇಲ್ಲ ಕಣೋ, ಸುಮ್ಮನೆ ಮೀಟ್ ಮಾಡೋಕೆ ಹೇಳಿದ್ದು ಅಷ್ಟೇ ಅಂದಾಗ ಏನೋ ಮಾತಾಡಬೇಕು ಸಿಗು ಅಂತ ಹೇಳಿ ಇವಾಗ ಮಾತಾಡೋಕೆ ಏನಿಲ್ಲ ಅಂತಿದ್ದೀಯಾ ಅಂದನು. ಅವಳು ಆರ್ಯ ಮುಖ ನೋಡಿ ಆ ಥರ ಏನೂ ಇಲ್ಲ ಕಣೋ, ಸುಮ್ಮನೆ ಹೇಳಿದ್ದು ಅಷ್ಟೇ ಅಂದಾಗ ಅವಳ ನೋಟ ಅರಿತ ಆರ್ಯ, ನಿಮ್ಮ ಫ್ರೆಂಡ್ಸ್ ನಿಮ್ಮ ಜೊತೆ ಪರ್ಸನಲ್ ಆಗಿ ಮಾತಾಡಬೇಕೇನೋ, ನೀವುಗಳು ಮಾತಾಡಿ, ನಾನು ಹೋಗ್ತೀನಿ ಅಂತ ಆರ್ಯ ಹೇಳುತ್ತಾ ಎದ್ದಾಗ ಅವನ ಕೈಯನ್ನು ಎಳೆದು ಕೂರಿಸಿದವ ಅವಳ ಮುಖ ನೋಡಿದ ಮೋಹಿತ್. ಆ ಥರ ಏನಿಲ್ಲ ಮೋಹಿತ್, ನನ್ನ ಹತ್ರ ಸೀಕ್ರೆಟ್ ಆಗಿ ಮಾತಾಡೋ ಅಂತ ಯಾವ ವಿಷಯ ಇಲ್ಲ. ಕಾಲೇಜಿನಲ್ಲಿ ಇದ್ದಾಗ ಡೈಲಿ ಸಿಗ್ತಿದ್ವಿ, ಇವಾಗ ಸಿಗೋಕೆ ಏನಾದರೂ ವಿಷಯ ಮಾತು ಇರಬೇಕಾ? ಸುಮ್ಮನೆ ಮುಂದೆ ಏನು ಮಾಡ್ತೀರಾ ಅಂತ ಕೇಳೋಕೆ ಕರೆದಿದ್ದು ಅಷ್ಟೇ ಅಂದಳು. ಹೌದಾ, ಹಾಗಾದರೆ ಯಾಕೆ ಸಪ್ಪಗೆ ಇದ್ದೀಯಾ ಮತ್ತೆ ಎಂದು ಹೇಳಿದಾಗ ವರ್ಕ್ ಜಾಸ್ತಿ ಇತ್ತು, ಅದು ಬೇರೆ ಸಿಕ್ಕಾಬಟ್ಟೆ ಟ್ರಾಫಿಕ್, ಸೊ ಇಲ್ಲಿಗೆ ಬರೋದರಲ್ಲಿ ತಲೆನೋವು ಬಂತು ಅಷ್ಟೇ ಅಂದಾಗ ಎಲ್ಲರೂ ಕಾಫಿ ಕುಡಿದು ಮನೆಗೆ ತೆರಳಿದರು. ಮನೆಗೆ ಬಂದು ಫ್ರೆಶ್ ಆಗಿ ರೂಮ್ನಲ್ಲಿ ಕುಳಿತವಳಿಗೆ ತಲೆಯಲ್ಲಿ ಗೊಂದಲ ಮನೆ ಮಾಡಿತು. ಆ ಲೆಟರ್ ತೆಗೆದು ಮತ್ತೆ ನೋಡಿದಳು. ಅವಳಿಗೆ ಪೂಜಾ ಹೇಳಿದ ಮಾತುಗಳೇ ನೆನಪಾಗುತ್ತಿದ್ದವು. ಸರ್ ತುಂಬ ಒಳ್ಳೆಯವರು, ಎಲ್ಲರನ್ನೂ ಚೆನ್ನಾಗಿ ಮಾತನಾಡಿಸುತ್ತಾರೆ, ಹುಡುಗಿಯರ ಕ್ರಶ್, ಜೆಂಟಲ್ ಮ್ಯಾನ್, ಹುಡುಗಿಯರ ಹತ್ರ ಎಂದು ತಪ್ಪಾಗಿ ನಡ್ಕೊಂಡಿಲ್ಲ ಅಂತ ಹೇಳಿದ್ದು ನೆನಪಿಸಿಕೊಂಡವಳೇ ಅವನ ಮೊದಲ ದಿನದ ನೋಟ ಅವಳ ಕಣ್ಣು ಎದುರಿಗೆ ಬಂದು ಅವಳ ಮನಸ್ಸನ್ನು ರಾಡಿ ಮಾಡಿತು. ಮುಂದೆ ನೋಡೋಣ, ಇವಾಗಲೇ ತಲೆ ಕೆಡಿಸಿಕೊಳ್ಳುವುದು ಬೇಡ ಅಂದವಳೆ ಅದನ್ನು ತೆಗೆದಿಟ್ಟು ಅಮ್ಮನಿಗೆ ಅಡುಗೆ ಸಹಾಯಕ್ಕೆ ಹೋದಳು. ಅಂದು ಭಾನುವಾರ ರಜಾ ದಿನದ ಕಾರಣ ಮನೆಯಲ್ಲಿ ಎಲ್ಲರೂ ಲೇಟಾಗಿ ಎದ್ದಿದ್ದರು. ಪ್ರಸನ್ನ ಡೈನಿಂಗ್ ಟೇಬಲ್ನಲ್ಲಿ ಕುಳಿತು ಟೀ ಕುಡಿಯುತ್ತಿದ್ದರೆ ಅಭಿ ಪೇಪರ್ ಓದುತ್ತಾ ಕುಳಿತಿದ್ದ. ಸ್ವಲ್ಪ ತಡವಾಗಿ ಎದ್ದು ಬಂದ ಆರ್ಯ ಅಮ್ಮ ಕಾಫಿ ಎನ್ನುತ್ತಾ ಬಂದು ಅವನ ಅಪ್ಪನ ಪಕ್ಕ ಕುಳಿತನು. ಮಗನನ್ನು ನೋಡಿ ಯಾಕೆ ಇವತ್ತು ಇಷ್ಟು ಬೇಗ ಎದ್ದಿದ್ದೀಯಾ ಅಂದಾಗ ಸುಮ್ಮನೆ ಇರಿ ಡ್ಯಾಡ್, ಇದೇ ಲೇಟಾಯಿತು ಅಂತ ನಿನ್ನ ಡಾರ್ಲಿಂಗ್ ಕೂಗಾಡದೆ ಇದ್ದರೆ ಸಾಕು ಅಂದಾಗ ನಕ್ಕಿದರು ಪ್ರಸನ್ನ. ಆರ್ಯನಿಗೆ ಕಾಫಿ ಕೊಟ್ಟವರೇ, ಮೊದಲೆಲ್ಲ ಭಾನುವಾರ ಬಂದರೆ ಮನೆ ತುಂಬಿರೋದು ಆ ಹುಡುಗಿಯರಿಂದ, ಆದರೆ ಇತ್ತೀಚೆಗೆ ಅವರು ಮನೆಗೆ ಬರ್ತಾನೆ ಇಲ್ಲ ಯಾಕೋ ಎಂದು ಜ್ಯೋತಿ ಹೇಳಿದಾಗ ನಂಗೇನು ಗೊತ್ತು, ಹೋಗಿ ಅವರನ್ನೇ ಕೇಳು ಅಂದನು. ಮತ್ತೆ ಎಲ್ಲರೂ ಮುಂದೆ ಏನು ಮಾಡಬೇಕು ಅಂದುಕೊಂಡಿದ್ದೀರಾ ಅಭಿ ಅಂದಾಗ, ಭವ್ಯ, ಅಶೋಕ್, ಭಕ್ತಿ ಕೆಲಸಕ್ಕೆ ಹೋಗ್ತಾರೆ, ನಾನು ಮೋಹಿತ್ ಎಂ ಬಿ ಎ ಮಾಡಬೇಕು ಅಂತ ಇದ್ದೀವಿ ಅಂತ ಹೇಳಿದನು. ಸರಿ, ನನಗೆ ಗೊತ್ತಿರೋ ಫ್ರೆಂಡ್ಸ್ ಒಬ್ಬರು ಎಂ ಬಿ ಎ ಕಾಲೇಜಿನ ಪ್ರಿನ್ಸಿಪಾಲ್ ಇದ್ದಾರೆ, ಅವರ ಹತ್ರ ಮಾತಾಡ್ತೀನಿ ಅಂದರು ಪ್ರಸನ್ನ. ಬೇಡ ಡ್ಯಾಡಿ, ನಾನು ಇಲ್ಲಿ ಓದೋದಿಲ್ಲ, ಬೆಂಗಳೂರಿಗೆ ಹೋಗಬೇಕು ಅಂತ ಇದ್ದೀನಿ ಅಂತ ಹೇಳಿದನು. ಬೆಂಗಳೂರಿಗ ಯಾಕೆ? ಇಲ್ಲೇ ಬೇಕಾದಷ್ಟು ಒಳ್ಳೆ ಕಾಲೇಜುಗಳು ಇದ್ದಾವೆ, ಅಷ್ಟು ದೂರ ಯಾಕೆ ಹೋಗ್ತೀಯಾ ಅಂದರು ಅಡುಗೆ ಮನೆಯಿಂದ ಬಂದ ಜ್ಯೋತಿ. ಇಲ್ಲಿ ಒಳ್ಳೆ ಕಾಲೇಜು ಇಲ್ಲ ಅಂತ ಇವಾಗ ಯಾರು ಹೇಳಿದರು? ಹುಟ್ಟಿದಾಗಿಂದ ಇಲ್ಲೇ ಓದಿದ್ದೀನಿ, ಸ್ವಲ್ಪ ಚೇಂಜ್ ಇರಲಿ ಅಂತ ಅಲ್ಲಿಗೆ ಹೋಗ್ತೀನಿ ಅಂದಿದ್ದು ಆರ್ಯ ಹೇಳಿದಾಗ, ಆರ್ಯ ಇನ್ನೊಂದು ಸಲ ಯೋಚನೆ ಮಾಡು, ಮನೆಯಿಂದ ಹೊರಗೆ ಹೋಗಿ ಇರೋದು ಓದೋದು ಅಷ್ಟು ಈಸಿ ಅಲ್ಲ ಅಂತ ಅಭಿ ಹೇಳಿದಾಗ, ಗೊತ್ತು ಅಣ್ಣ, ಅದಕ್ಕೆ ಇದೊಂದು ಅನುಭವ ಆಗೋಗ್ಲಿ ಅಂತ ಅಂದನು. ಯೋಚನೆ ಮಾಡೋ ಮಾತೇ ಇಲ್ಲ, ನೀನು ಎಲ್ಲಿಗೂ ಹೋಗೋದು ಬೇಡ, ಓದು ಆಗಿದ್ದರೆ ಇಲ್ಲೇ ಓದು, ಇಲ್ಲ ನಿಮ್ಮ ಅಪ್ಪನ ಕಂಪನಿಯಲ್ಲಿ ಕೆಲಸ ಮಾಡು ಅಷ್ಟೇ ಅಂದರು ಜ್ಯೋತಿ. ಯಾಕೆ ಯಾಕೆ ಹೋಗಬಾರ್ದು? ಜೋರಾದ ಧ್ವನಿಯಲ್ಲಿ ಕೇಳಿದ. ಬೇಡ ಅಂದರೆ ಬೇಡ ಅಷ್ಟೇ, ನಿಂಗೆ ಅಲ್ಲೆಲ್ಲ ಅಡ್ಜಸ್ಟ್ ಆಗಲ್ಲ, ಮನೆಯಲ್ಲಿ ಇರು ಅಂದರು. ಅಂದರೆ ಏನು ಅರ್ಥ? ಯಾಕೆ ಅಡ್ಜಸ್ಟ್ ಆಗಲ್ಲ? ಅಣ್ಣ ಮಾತ್ರ ಹೈಸ್ಕೂಲಿಂದಾನೂ ಹೊರಗಡೆನೇ ಇದ್ದ, ಅವನಿಗೆ ಬೇಡ ಅಂತ ಹೇಳಿಲ್ಲ. ಇವಾಗ ನನಗೆ ಹೇಳ್ತಿದ್ದೀಯಾ? ಅವನು ಬೇರೆ ಥರ, ನೀನು ಬೇರೆ ಥರ. ನಿಂಗೆ ಎರಡು ಟೈಮ್ ಔಟ್ಸೈಡ್ ಊಟ ಮಾಡಿದರೆ ಹೊಟ್ಟೆ ನೋವು ಅದು ಇದು ಅಂತ ಆರೋಗ್ಯ ಹಾಳಾಗುತ್ತೆ. ಅಷ್ಟೇ ಅಲ್ಲ, ಯಾರ್ಯಾರ ಹತ್ತಿರ ಹೇಗಿರಬೇಕು ಅಂತ ಅಭಿಗೆ ಗೊತ್ತು, ನೀನು ಹಾಗಲ್ಲ. ಎಲ್ಲಿ ಏನು ಅಂತ ನೋಡದೆ ಇಲ್ಲ ಅಷ್ಟು ಕೋಪ ನಿಂಗೆ. ಎಲ್ಲ ಕಡೆ ಒಳ್ಳೆಯವರು ಇರಲ್ಲ, ಅದಕ್ಕೆ ನೀನು ಎಲ್ಲಿಗೂ ಹೋಗೋದು ಬೇಡ, ಇಲ್ಲೇ ಇರು ಅಂದಿದ್ದು ಅಂತ ಹೇಳಿದಾಗ, ಅಂದರೆ ಅಣ್ಣ ಒಳ್ಳೆಯವನು ನಾನು ಕೆಟ್ಟವನು ಅನ್ನೋ ಥರ ಹೇಳುತ್ತಿದ್ದೀಯಾ ಕೋಪದಲ್ಲಿ ಕೇಳಿದ. ನಾನು ಆ ಥರ ಹೇಳ್ತಿಲ್ಲ ಕಣೋ, ನಿಂಗೆ ಹೊರಗಡೆ ಎಲ್ಲ ಹೇಗೆ ಇರಬೇಕು ಅಂತ ಗೊತ್ತಾಗಲ್ಲ. ಇಷ್ಟು ದಿನ ಎಲ್ಲರ ಜೊತೆಗೆ ಇದ್ದವನು ಅಲ್ಲಿ ಒಬ್ಬನೇ ಹೊರಗಿನ ಊಟ ತುಂಬ ಕಷ್ಟ ಆಗುತ್ತೆ, ಬೇಡ ಮಗನೇ ಅಂತ ಜ್ಯೋತಿಯವರು ಹೇಳಿದಾಗ, ಅಮ್ಮ ಅವನೇನು ಸಣ್ಣವನಲ್ಲ, ಅವನಿಗೆ ಹೋಗಬೇಕು ಅಂತ ಆಸೆ ಆಗ್ತಿದೆ, ಅವನಿಗೆ ಅಲ್ಲಿ ಒಬ್ಬನೇ ಇರ್ತೀನಿ ಅನ್ನೋ ಭರವಸೆ ಇದ್ದರೆ ಹೋಗಲಿ ಬಿಡು, ಅದು ಒಂದು ಎಕ್ಸ್ಪೀರಿಯನ್ಸ್ ಆಗೋಗ್ಬಿಡ್ಲಿ ಅಂದನು ಅಭಿ. ಬೇಡ ಅಭಿ, ಅವನು ಇಲ್ಲೇ ಇರಲಿ, ಅಲ್ಲಿ ಎಲ್ಲರೂ ಯಾರತ್ರನಾದರೂ ಜಗಳ ಮಾಡಿಕೊಂಡ್ರೆ ಏನು ಮಾಡೋದು ಅಂತ ಜ್ಯೋತಿ ಅವರು ಹೇಳುತ್ತಿದ್ದಂತೆ ಡೈನಿಂಗ್ ಟೇಬಲ್ ಮೇಲೆ ಇದ್ದ ಎಲ್ಲವನ್ನು ಕೈಯಿಂದ ಕೆಳಗೆ ಬೀಳಿಸಿದ ಆರ್ಯ. ಗಾಜಿನ ಪ್ಲೇಟ್, ಲೋಟ ಎಲ್ಲ ಕೆಳಗೆ ಬಿದ್ದು ಫಳ್ಳೆಂಬ ಶಬ್ದ ಮಾಡುತ್ತಾ ಒಡೆದ ಹೋಯಿತು. ಎಲ್ಲರೂ ಅವರ ಕೋಪವನ್ನು ಕಂಡು ಒಮ್ಮೆ ಬೆಚ್ಚಿದರು. ಆಯಿತು, ಎಲ್ಲಿಗೂ ಹೋಗಲ್ಲ, ಇಲ್ಲೇ ಇದ್ದು ಸಾಯ್ತೀನಿ ಆಯ್ತಾ ಕೋಪದಲ್ಲಿ ಚೀರಿದವನೇ ಎಲ್ಲರನ್ನು ದುರುಗುಟ್ಟಿ ನೋಡಿ ಮಹಡಿ ಹತ್ತಿ ರೂಮ್ ಸೇರಿದ. ಅವನನ್ನು ಯಾಕೆ ಬೇಡ ಅಂತ ಬರೀ ಮನೆಯಲ್ಲಿ ಇದ್ದು ಅವನಿಗೂ ಬೇಜಾರು ಆಗಿರುತ್ತೆ. ಎಲ್ಲ ಕಡೆ ಇರೋದನ್ನು ಕಲಿಬೇಕು. ಅವನೇನು ಚಿಕ್ಕವನ ನೋಡು, ಇವಾಗ ಎಷ್ಟು ಕೋಪ ಮಾಡಿಕೊಂಡ ಅಂತ ಹೇಳಿದವನೇ ಅವನನ್ನು ಕರೆದುಕೊಂಡು ಬರೋದಕ್ಕೆ ಅವನ ರೂಮ್ ಕಡೆ ನಡೆದ ಅಭಿ. ಜ್ಯೋತಿ, ವಯಸ್ಸಿಗೆ ಬಂದ ಮಕ್ಕಳನ್ನು ಅದು ಮಾಡಬೇಡಿ ಇದು ಮಾಡಬೇಡಿ ಅಂದಾಗ ಅವರಿಗೆ ನಾವು ಬೇಡ ಅಂತ ಹೇಳಿದರೆ ಮೇಲೆ ಮೋಹ ಇನ್ನೂ ಜಾಸ್ತಿ ಆಗುತ್ತೆ. ಆಗ ಅವರ ಮನಸ್ಸಲ್ಲಿ ನಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುತ್ತೆ. ಅದರ ಬದಲು ಪ್ರೋತ್ಸಾಹ ಕೊಟ್ಟು ಅವರ ಜೊತೆ ನಿಲ್ಲಬೇಕಮ್ಮ. ವಯಸ್ಸಿಗೆ ಬಂದ ಮಕ್ಕಳ ಜೊತೆ ಸ್ನೇಹಿತರ ಥರ ಇರಬೇಕು. ಅವರ ಆಸೆ ಕನಸು ನಮಗೆ ಮುಖ್ಯ ಅಲ್ವಾ ಅಂತ ಹೇಳಿದಾಗ ನನಗೆ ಅವನ ಮೇಲೆ ಕೋಪ ಇಲ್ಲ ರೀ, ಅವನ ಮೇಲೆ ಅತಿಯಾದ ಕಾಳಜಿ ಅಷ್ಟೆ. ಗೊತ್ತಿಲ್ಲದೆ ಇರೋ ಊರು ಜನ ಏನಾದರೂ ಕೆಟ್ಟವರು ಸಹವಾಸ ಮಾಡಿ ಹಾಳಾದರೆ ಅಂತ ಭಯ. ಇವನು ಅಭಿ ಥರ ಅಲ್ಲ, ಅವನು ಜನರನ್ನು ನೋಡಿ ಅಂತರದಿಂದ ಇದ್ದರೆ ಇವನು ಎಲ್ಲರನ್ನು ಬೇಗ ನಂಬಿಬಿಡುತ್ತಾನೆ, ಅದಕ್ಕೆ ಹೇಳ್ತಿರೋದು ಅಂದರು. ಅಷ್ಟರಲ್ಲಿ ಆರ್ಯನನ್ನು ಸಮಾಧಾನ ಮಾಡಿ ಕೆಳಗೆ ಕರೆದುಕೊಂಡು ಬಂದ ಅಭಿ, ಆರ್ಯ ಕೋಪ ಮಾಡ್ಕೊಂಬೇಡ, ನಿಮ್ಮ ಅಮ್ಮ ಹೇಳಿದ್ದು ನಿನ್ನ ಒಳ್ಳೆಯದಕ್ಕೆ, ಅಲ್ಲಿ ಹುಷಾರಾಗಿ ಇರ್ತೀನಿ, ಏನು ಅಪಾಯ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿದರೆ ನಾನು ಕಳಿಸೋದಕ್ಕೆ ಒಪ್ಪಿಗೆ ಕೊಡ್ತೀನಿ ಅಂತ ಅವರ ಅಪ್ಪ ಹೇಳಿದಾಗ, ನಾನೇನು ದಡ್ಡನ, ನನಗೂ ಗೊತ್ತಾಗುತ್ತದೆ ಡ್ಯಾಡ್, ನನಗೂ ಎಲ್ಲಿ ಹೇಗೆ ಇರಬೇಕು ಅಂತ ಗೊತ್ತಿದೆ ಅಂತ ಮುಖ ಊದಿಸಿ ಹೇಳಿದಾಗ, ಅಲ್ಲಿ ನನ್ನ ಫ್ರೆಂಡ್ ರೋಷನ್ ಇದ್ದಾನೆ, ಅವನಿಗೆ ಹೇಳಿ ಒಳ್ಳೆ ಕಾಲೇಜ್ನಲ್ಲಿ ಸೀಟ್ ನೋಡೋಕೆ ಮತ್ತೆ ಒಳ್ಳೆ ಹಾಸ್ಟೆಲ್ ನೋಡೋಕೆ ಹೇಳ್ತೀನಿ ಅಂತ ಅಭಿ ಹೇಳಿದಾಗ, thanks ಅಣ್ಣ ಅಂತ ಅವನನ್ನು ತಬ್ಬಿಕೊಂಡ ಆರ್ಯ. ಎಲ್ಲರೂ ಜ್ಯೋತಿ ಕಡೆ ನೋಡಿದಾಗ, ನೀವೆಲ್ಲ ತೀರ್ಮಾನ ಮಾಡಿಕೊಂಡು ಇವಾಗ ಯಾಕೆ ನನ್ನ ಮುಖ ನೋಡ್ತೀರಾ, ಏನಾದರೂ ಮಾಡ್ಕೊಳ್ಳಿ, ಈ ಮನೆಯಲ್ಲಿ ನನ್ನ ಮಾತಿಗೆ ಒಂದು ಚೂರು ಬೆಲೆ ಇಲ್ಲ. ಇವತ್ತು ಮದುವೆ ಬಗ್ಗೆ ಮಾತನಾಡಿದಾಗ ಬೇಡ ಅಂತ ಹೇಳಿದೆ, ಅವನು ಇಲ್ಲೇ ಇರು ಅಂದರೆ ಇಲ್ಲ ಅಂತಾನೆ, ಇನ್ನು ಮುಂದೆ ನಾನು ಏನೂ ಹೇಳೋದಿಲ್ಲ ಅಂತ ಹೇಳುತ್ತಾ ಸಿಡಿಮಿಡಿಗೊಂಡರು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾರೆ. ಧನ್ಯವಾದಗಳು.